ದೆಹಲಿ
ಹೈಕಮಾಂಡ್ ನಾಯಕರೆಲ್ಲ ಭೇಟಿ ಮಾಡಿ ಬಂದ್ರಿ ಸರ್, ಏನ್ ಚರ್ಚೆ ಮಾಡಿದ್ರಿ?
ಹೈಕಮಾಂಡ್ಗೆ ನಮ್ಮ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಶಿವಕುಮಾರ್ ಅವರು, ಕಾಂಗ್ರೆಸ್ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆಜಿಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರನ್ನ ಅವರು ಇಬ್ಬರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿ ರಾಜ್ಯದ ಎಲ್ಲ ವಿದ್ಯಮಾನಗಳನ್ನು ಅವರಿಗೆ ವಿವರಿಸಿ ಹೇಳಿದ್ದಾರೆ. ಸೊ ಹೈಕಮಾಂಡ್ ಅವರು ಎಲ್ಲವನ್ನ ಕೂಲಂಕುಷವಾಗಿ ಶಾಂತಿಯುತವಾಗಿ ಆಲಿಸಿ ರಾಜಕೀಯ ಷಡ್ಯಂತ್ರ ಮುಖ್ಯಮಂತ್ರಿಗಳನ್ನು ಸರ್ಕಾರನ ಅಸ್ಥಿರಗೊಳಿಸ್ತಕ್ಕಂಥ ಬಿಜೆಪಿ ಜೆಡಿಎಸ್ನ ಹುನ್ನಾರ ಅರ್ಥ ಆಗಿ ರಾಜಭವನವನ್ನು ರಾಜಕೀಯ ಅಂಗಳವಾಗಿ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಸ್ಪಷ್ಟತೆ ಅವರಿಗೆ ಕೂಡ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕರು, ಮಂತ್ರಿಗಳಲ್ಲದೆ ರಾಜ್ಯದ ಕಾಂಗ್ರೆಸ್ಸು ಮತ್ತು AICC ಸಂಪೂರ್ಣವಾಗಿ Siddaramaiah ನವರ ನಾಯಕತ್ವ ಮತ್ತು ಸರ್ಕಾರದ ಅಸ್ತಿತ್ವ ಮತ್ತು ಬಲವಾಗಿ ಅವರ ಪರವಾಗಿ ಇದ್ದೇವೆ, ಯಾವುದೇ ಹೋರಾಟ ಮಾಡೋದಕ್ಕೆ ಹಿಂಜರಿಬಾರದು ಅಂತ ಹೇಳಿದ್ದಾರೆ.
ಈ ಎಲ್ಲ ಬೆಳವಣಿಗೆ ನಡುವೆ ನಾಯಕತ್ವ ಬದಲಾವಣೆ ಚರ್ಚೆ ಇನ್ನೂ ಮುಂದುವರೆದಿದೆಯಲ್ಲ ಸರ್, ಹೈಕಮಾಂಡ್ ಕೊಟ್ಟರು ಕೂಡ.
ಅದು ಯಾವ ಈ ಪ್ರಶ್ನೆನೇ ಇಲ್ಲ, ನಾಯಕತ್ವದ ಪ್ರಶ್ನೆನೇ ಇಲ್ಲ. ಶಾಸಕರು, ಈ ಮಂತ್ರಿಮಂಡಲ, KPCC, AICC ಸಂಪೂರ್ಣವಾಗಿ Siddaramaiah ನಾಯಕತ್ವ ಮತ್ತು ಅವರ ಬೆಂಬಲ ನಿಂತ ಮೇಲೆ where is the question of leadership discussion? ಸ್ಕೋಪೇ ಇಲ್ಲ ಅದಕ್ಕೆ.